ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಅಶೋಕ್. ರೈತ ಮಿತ್ರರೇ, ASHOK AGRO STUDIO YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಡೈರಿ ಫಾರ್ಮ್ಗೆ ಸಂಬಂಧಪಟ್ಟಂತಹ ಒಂದು ಇಂಪಾರ್ಟೆಂಟ್ ಟಾಪಿಕ್ಕನ್ನೇ ಮಾತಾಡ್ತಾ ಹೋಗ್ತಾ ಇದ್ದೀನಿ. ಸೊ ನೀವು ಯಾರಾದರೂ ಹೊಸ್ದಾಗಿ ಈಗ ಡೈರಿ ಫಾರ್ಮನ್ನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ, ಅದರಲ್ಲೂ ಎಮ್ಮೆಗಳನ್ನು ಬಿಟ್ಟು ಹಸುಗಳನ್ನು ಕಟ್ಟಿ ಸ್ಟಾಕ್ ಮಾಡಬೇಕು ಅನ್ನೋರು ಯಾರಾದರೂ ಇದ್ದರೆ, ಆ ಒಂದು ಇದರಲ್ಲಿ ಆ ಜೆರ್ಸಿ ಬೆಟ್ರಾ ಅಥವಾ HF ಬೆಟರಾ, ಈ ಎರಡು ಹಸುಗಳ ಒಂದು ಸ್ವರೂಪ ಏನು, ನೇಚರ್ ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಲೆ ಎಂಡ್ ತನಕ ನೋಡಿ, ಸೊ ಸಂಪೂರ್ಣ ಮಾಹಿತಿ ದೊರೆತಂತಾಗುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. I hope ನೀವು ಇದನ್ನು ತುಂಬ ಇಷ್ಟಪಡ್ತೀರಾ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಾನು HF versus Jersey ಈ ಎರಡು ಹಸುಗಳಿಗೆ ಸಂಬಂಧಪಟ್ಟಂತೆ ಅವುಗಳ ನೇಚರ್ ಏನು, ಅವುಗಳ ಸ್ವಭಾವ ಯಾವ ರೀತಿ ಇರುತ್ತೆ, ಯಾವುದು ಹೆಚ್ಚು ಹಾಲು ಕೊಡುತ್ತೆ, ಯಾವುದಕ್ಕೆ ರೋಗ ಕಡಿಮೆ ಬರುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಿ ಕೊಡ್ತಾ ಹೋಗ್ತೀನಿ. ಸೊ ಖಂಡಿತ ವಿಡಿಯೋವನ್ನು ಸ್ಕಿಪ್ ಮಾಡದಲೇ ಎಂಡ್ವರೆಗೂ ನೋಡಿ. ಹಾಗೆ ನಿಮ್ಮ ಒಂದು ಮಿತ್ರರು ಯಾರಾದರೂ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೂ ಸಹ ವಿಡಿಯೋನ ಶೇರ್ ಮಾಡಿ. ಸೊ ಈ ಒಂದು ಮಾಹಿತಿ ಅವ್ರಿಗೂ ಉಪಯುಕ್ತವಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೇನ್ಲಿ ಫಾರ್ಮರ್ಸ್, ನಮ್ಮ ಒಂದು ರೈತ ಮಿತ್ರರು ಹೆಚ್ಚಿನದಾಗಿ ಅಧಿಕ ಹಾಲನ್ನು ಕೊಡುವಂಥ ಹಸುಗಳನ್ನು ಕಟ್ಟಬೇಕು, ಕಡಿಮೆ ರೋಗವನ್ನು ಹೊಂದಿರುವಂಥ ಹಸುಗಳನ್ನು ಕಟ್ಟಬೇಕು ಅನ್ನೋದು ಫಾರ್ಮರ್ಸ್ನ ಒಂದು ಆಸೆ ಆಗಿರುತ್ತೆ. ಅದೇ ರೀತಿ ನೀವು ಹಸುಗಳನ್ನು ಕಟ್ಟಿ ಸ್ಟಾರ್ಟ್ ಮಾಡುವಂಥವರಿಗೆ HF plus Jersey ಇವೆರಡರಲ್ಲಿ ಯಾವ್ದು ಬೆಸ್ಟು, ಆ ಬೆಸ್ಟ್ ಪರ್ಫಾರ್ಮೆನ್ಸ್ ಯಾವ್ದು ಕೊಡ್ತಾರೆ, ಅಧಿಕ ಹಾಲಿನ ಒಂದು ಇಳುವರಿಯಲ್ಲಾಗಿರ್ಬೋದು ಅಥವಾ ಕಡಿಮೆ ನಿರ್ವಹಣಾ ವೆಚ್ಚವನ್ನು ಹೊಂದಿರತಕ್ಕಂಥದ್ರಾಗಿರ್ಬೋದು. ಸೊ ಈ ಮಾಹಿತಿಯನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ ಇವಾಗ ನಾನು ಇವುಗಳ ಲಕ್ಷಣಗಳನ್ನು ಪಾರ್ಟ್ ಪಾರ್ಟ್ ಅಂತ ಅಂದರೆ HFಗೆ ಯಾವ ರೀತಿ ಲಕ್ಷಣ ಇರುತ್ತೆ, ಅದರಲ್ಲಿ ಜೆರ್ಸಿಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ಪಾರ್ಟ್ ಮಾಡ್ತಾ ಹೋಗ್ತೀನಿ. So mainly first HF Holstein Friesian ಈ ಒಂದು ಬ್ರೀಡ್ ಬಂದಿದ್ದು ನೆದರ್ಲ್ಯಾಂಡಿಂದು, ಹಾಲೆಂಡಿನ ಒಂದು ನೆದರ್ಲ್ಯಾಂಡ್ ಆ ಒಂದು ಇದರಿಂದ ಬಂದಿರತಕ್ಕಂತಹ ಬ್ರೀಡು. ಸೊ ಇದು ಅಧಿಕ ಗಾತ್ರವನ್ನು ಹೊಂದಿರತಕ್ಕಂತಹ ಬೃಹತ್ ಗಾತ್ರದ ಹಸು ಇದಾಗಿರುತ್ತೆ. ಹಾಗಾದರೆ ಜೆರ್ಸಿ ಎಲ್ಲಿಂದ ಬಂದಿದೆ ಅಂದರೆ ಇಂಗ್ಲೆಂಡಿನ ಒಂದು ದ್ವೀಪ ಜೆರ್ಸಿ ದ್ವೀಪ, ಆ ದ್ವೀಪದಲ್ಲಿ ಇರ್ತಕ್ಕಂಥ ಒಂದು ಹಸು. ಸೊ ಇವತ್ತು HF ಜಾಸ್ತಿ ಇದೆ, ಜೆರ್ಸಿ ಜಾಸ್ತಿ ಇದೆ ಅಂದರೆ HF ಜಾಸ್ತಿ ಇದೆ. 150ಕ್ಕೂ ಅಧಿಕ ದೇಶಗಳು HFನ ಬಳಕೆಯನ್ನು ಮಾಡಿಕೊಂಡಿದ್ದಾರೆ. ಸೊ ಅವು ಆ ಒಂದು ವಾತಾವರಣಕ್ಕೂ ಹೊಂದಿ ಬದುಕ್ತಾ ಇದ್ದಾವೆ. ಹಾಗಾದರೆ ಕಡಿಮೆ ಯಾಕೆ ಜೆರ್ಸಿಗಳು ಅಂತಂದರೆ, ಕಡಿಮೆ ಯಾಕೆ ಅಂತಂದರೆ ಅತಿ ಚಳಿ ಇರತಕ್ಕಂತಹ ಪ್ರದೇಶಗಳಲ್ಲಿ ಜೆರ್ಸಿಯ ಕರುಗಳನ್ನು ಸಾಕಾಣಿಕೆ ಮಾಡ್ತಕ್ಕಂಥದ್ದು, ಅವುಗಳ ನಿರ್ವಹಣೆ ಮಾಡ್ತಕ್ಕಂಥದ್ದು ಕಷ್ಟಕರವಾಗಿರುತ್ತೆ. ಅತಿ ಹೆಚ್ಚು ಚಳಿ ಭಾಗದಲ್ಲಿ ಆ ಒಂದು ಕರುಗಳ ನಿರ್ವಹಣೆ ಮಾಡೋದಕ್ಕೆ ಸಾಧ್ಯವಾಗಿರಲಿಲ್ಲ, ಚಳಿಯನ್ನು ತಡ್ಕೊಳ್ಳೋದಿಲ್ಲ ಯಾವ ಜೆರ್ಸಿಯ ಒಂದು ಕರುಗಳು. ಸೊ ಆ ಕಾರಣಕ್ಕೆ ಅದು ಕಡಿಮೆ ಹೊಂದಾಣಿಕೆಯನ್ನು ಮಾಡಿರ್ತಕ್ಕಂಥದ್ದು. ಹಾಗೆಯೇ ಹಾಲಿನ ಇಳುವರಿಯನ್ನು ನೋಡೋದಾದರೆ ಭಾರತದಲ್ಲಿ ಈಗಾಗಲೇ ದಾಖಲೆಯಾಗಿರ್ತಕ್ಕಂತಹ ಒಂದು ಪ್ರಮಾಣ 76 ಲೀಟರ್ ಪರ್ ಡೇ ದಾಖಲೆಯಾಗಿದೆ HFನ ಹಾಲು ಅಂತಕ್ಕಂಥದ್ದು. ಆಬ್ವಿಯಸ್ಲಿ HF ಅನ್ನೋದು ಖಂಡಿತವಾಗಿ ಹೆಚ್ಚು ಹಾಲು ಕೊಡ್ತಕ್ಕಂಥ ಒಂದು ಬ್ರೀಡ್, ಅದು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಬೇರೆ ದೇಶದಲ್ಲಿ ಅದಕ್ಕಿಂತ ಹೆಚ್ಚು ದಾಖಲೆಯನ್ನು ಮಾಡಿರ್ತಕ್ಕಂಥದ್ದು. ನಮ್ಮ ರಾಷ್ಟ್ರದಲ್ಲಿ 76 ಲೀಟರ್ ಒಂದು ದಿನಕ್ಕೆ ದಾಖಲೆ ಮಟ್ಟದ ಹಾಲನ್ನು HF ಹಸುಗಳು ದಾಖಲೆಯನ್ನು ನಿರ್ಮಿಸ್ಕೊಂಡಿವೆ. ಹಾಗಾದರೆ ಜೆರ್ಸಿಗೆ ಬಂದರೆ ಹಸು ಅಷ್ಟೊಂದು ಹಾಲನ್ನು ನಾವು ದಾಖಲೆ ಮಾಡಿಲ್ಲ ಇಲ್ಲಿನೂ ಸಹ, ಅಂದರೆ ಕಡಿಮೆ ಗಾತ್ರದ್ದು. ಇನ್ನು ಗಾತ್ರಕ್ಕೆ ಬಂದರೆ ಸೊ HF ಅಂತಕ್ಕಂಥದ್ದು ಸುಮಾರು 650ರಿಂದ 750 kg ತೂಕುವಂತಹ ಭಾರಿ ಗಾತ್ರದ ದೇಹವನ್ನು HF ಹೊಂದಿರುತ್ತೆ. ಅಷ್ಟೇ ರೀತಿಯ ಮೇವನ್ನು ಸಹ ಅದು ಸ್ವೀಕರಿಸುತ್ತೆ. ಸೊ ಹಾಗೆಯೇ ನಾವು ಜೆರ್ಸಿಗೆ ಬಂದರೆ ಸುಮಾರು 450ರಿಂದ 550 ಕಿಲೋ ತೂಗುವಂತಹ ಒಂದು ಸುಂದರವಾದಂತಹ ಮಟ್ಟಸವಾದ ದೇಹವನ್ನು ಹೊಂದಿರತಕ್ಕಂತಹ ಹಸು ಜೆರ್ಸಿ ಆಗಿರುತ್ತೆ. ಹಾಗಾದರೆ ಇವೆರಡರ ಒಂದು ಫ್ಯಾಟ್ ಕಂಟೆಂಟ್ಗೆ ಬಂದರೆ ಸೊ HF ಅಲ್ಲಿ ಫ್ಯಾಟ್ ಕಂಟೆಂಟ್ ಕಡಿಮೆ ಇರುತ್ತೆ, ಖಂಡಿತ ಕಡಿಮೆ ಇರುತ್ತೆ. ಹಾಗಾದರೆ ಜೆರ್ಸಿಗೆ ಹೋಲಿಕೆ ಮಾಡಿಕೊಂಡ್ರೆ ಸೊ ಎಷ್ಟಿರ್ಬೋದು ಅಂತಂದರೆ ಮಿನಿಮಮ್ 3.5 ಇಂದ 4 is enough. 4 ಯಾವಾಗ ಅಂತ ಅಂದರೆ ಅತಿ ಹೆಚ್ಚಿನದಾಗಿ ಒಳ್ಳೆಯ ಒಂದು ಶಾಸ್ತ್ರೀಯ ಪದ್ಧತಿಯಲ್ಲೇ ನಾವು ಮೇವನ್ನು ಕೊಟ್ಟು ಹಿಂಡಿಯನ್ನು ಕೊಟ್ಟು ನೋಡ್ಕೊಂಡಾಗ ಮಾತ್ರ ಒಂದು 4 ಬರಬಹುದು. ಸೊ ಬಟ್ ಜೆರ್ಸಿಯಲ್ಲಿ ಹಾಗಲ್ಲ, ಜೆರ್ಸಿ ಕಡಿಮೆ ಹಾಲನ್ನು ಕೊಟ್ಟರೂ ಸಹ ಉತ್ತಮವಾದಂತಹ ಗುಣಮಟ್ಟದ ಹಾಲನ್ನು ಕೊಡ್ತಕ್ಕಂಥದ್ದು ಜೆರ್ಸಿ ಆಗಿರುತ್ತೆ. ಸೊ ಯಾವ ರೀತಿ ಅಂತಂದರೆ 4.5 ಇಂದ 5 ತನಕ ಫ್ಯಾಟನ್ನು ಅಲ್ಲಿ ನಮೂದನೆ ಆಗಿರೋದನ್ನ ನಾವು ಕಾಣಬಹುದು. ಯಾವುದರಲ್ಲಿ? ಜೆರ್ಸಿನಲ್ಲಿ. ಹಾಲು ಕಡಿಮೆ ಬರ್ಬೋದು, ಬಟ್ ಗುಣಮಟ್ಟ ಅನ್ನೋದು ಖಂಡಿತ ಜೆರ್ಸಿಯಲ್ಲಿ ಇರುತ್ತೆ, ಬಟ್ HF ಅಲ್ಲಿ ಕಡಿಮೆ ಇರುತ್ತೆ. ಸೊ ನಾವು ಒಳ್ಳೆ ರೀತಿಯಲ್ಲಿ ನೋಡಿಕೊಂಡ್ರೆ 4 ಫ್ಯಾಟ್ ಬರೋದು ಸುಸ್ತಲ್ಲಿ, ಅಂದರೆ ಅದು ಅಧಿಕವಾಗಿರತಕ್ಕಂಥದ್ದು. ಹಾಗೆಯೇ ರೋಗಕ್ಕೆ ಸಂಬಂಧಪಟ್ಟರೆ ಯಾವ ಒಂದು ರೀತಿಯ ರೋಗಗಳು ಹೆಚ್ಚಿನದಾಗಿ ಬರುತ್ತೆ ಅಂದರೆ ನಾವು ನಮ್ಮ ಒಂದು HFಸ್ಗಳು ಈಗಾಗಲೇ ಸಾಕಾಣಿಕೆ ಮಾಡ್ತಾ ಇದ್ದೀವಿ. HFಸ್ಗಳಲ್ಲಿ ಕೆಚ್ಚಲುಬಾವು ಸಮಸ್ಯೆ ಬಂದೇ ಬರ್ತಾ ಇರುತ್ತೆ. ಈ ನೊಣಗಳು ಮತ್ತು ಅವುಗಳಿಂದ ಹೆಚ್ಚಿನದಾಗಿ ರಕ್ತಹೀನತೆ ಅನ್ನೋದು ಆಗ್ಬೋದು. ಅದು ಪರಾವಲಂಬಿ ಜೀವಿಗಳಿಂದ ಹೆಚ್ಚಿನ ಒಂದು ರಕ್ತಹೀನತೆಗೆ ಗುರಿಯಾಗುತ್ತೆ. ಥೈಲೇರಿಯಾ ಅನ್ನುವಂಥ ಒಂದು ಇದಕ್ಕೂ ಗುರಿಯಾಗುತ್ತೆ. FMDಗೂ ಸಹ ಬೇಗನೆ ಗುರಿಯಾಗ್ತಕ್ಕಂಥದ್ದು ಅಂದರೆ ನಮ್ಮ HF ಹಸು, ಅದು ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ. ಬಟ್ ನಮ್ಮ ಜೆರ್ಸಿ ಹಸು ಹಾಗಲ್ಲ. ಯಾಕೆ ಅಂತ ಅಂದರೆ ಜೆರ್ಸಿ ಅತಿ ಹೆಚ್ಚು ರೋಗ ನಿರೋಧಕ ಶಕ್ತಿ ಹೊಂದಿರುತ್ತೆ. ಪ್ಲಸ್ ಆ ಜೆರ್ಸಿ ಹಸು ಎಂತಹ ಒಂದು ಪ್ರದೇಶಕ್ಕಾದರೂ ಹೊಂದ್ಕೊಳ್ಳುತ್ತೆ, ಆದರೆ ಕರುಗಳು ಹೊಂದ್ಕೊಳ್ಳೋದಿಲ್ಲ. ಹಸು ಯಾವುದೇ ಪ್ರದೇಶಕ್ಕಾದರೂ ಹೊಂದ್ಕೊಳ್ಳುತ್ತೆ. ತುಂಬಾ ರಫ್ ಜೀವಿ ಅಂತಂದು ಹೇಳ್ಬೋದು ನಮ್ಮ ಜೆರ್ಸಿ ಹಸು. ಹಾಗಾದರೆ ಅವುಗಳ ಒಂದು ನೇಚರ್ ಹೇಗಿರುತ್ತೆ ಅಂತಂದರೆ ಈ HF ಹಸು ತುಂಬಾ ಸಾಧು ಜೀವಿ, ಸಾಮಾನ್ಯವಾಗಿರ್ತಕ್ಕಂತಹ ಅಂದರೆ ನೆಮ್ಮದಿಯ ಜೀವಿ, ಸಾಧು ಜೀವಿ. ಅಂದರೆ ಚಿಕ್ಕ ಹುಡುಗ ಸಹ ಆ ಭಾರಿ ಗಾತ್ರದ ದೇಹ ಹೊಂದಿರೋ ಹಸುವನ್ನು ಮೇಂಟೈನ್ ಮಾಡ್ಬೋದು, ಅಂದರೆ ಕರ್ಕೊಂಡು ಹೋಗ್ಬೋದು, ಕರ್ಕೊಂಡು ಬರ್ಬೋದು. ತುಂಬಾ ಅಂದರೆ ಗಾತ್ರ ಅಧಿಕವಾಗಿರೋದ್ರಿಂದ ಅದರ ಕೀಟ್ಲೆಗಳು ಕಡಿಮೆ ಇರುತ್ತೆ. ಸೊ ಅದು ತುಂಬ ಸಾಧು ಅಂತಂದು ಹೇಳ್ಬೋದು. ಬಟ್ ಜೆರ್ಸಿ ಹಸು ಸಾಧು ಅಲ್ವೇ ಅಲ್ಲ, ತುಂಬಾ ಒರಟು ಜೀವಿ. ಇದು ತುಂಬ ರಫ್ ಆಗಿ ಇರ್ತಕ್ಕಂತಹ ಜೀವಿ. ನೀವು ಮೇವು ಅಂದರೆ ಸಾಕಾಣಿಕೆ ಪದ್ಧತಿಗೆ ನಾವು ಯಾವ ಒಂದು ರೀತಿಯಲ್ಲಿ ಬೆಸ್ಟ್ ಅನ್ನೋದನ್ನು ನೋಡೋದಾದರೆ ನಮ್ಮ HF ಹಸು ಅಲ್ಲಿ ಕೊಟ್ಟಿಗೆ ಪದ್ಧತಿಯಲ್ಲೂ ಓಕೆ, ಸೆಮಿ ಗ್ರೇಸಿಂಗ್ ಅಂದರೆ ಸ್ವಲ್ಪ ಹೊತ್ತು ಹೊರಗಡೆ ಮೇಯಿಸಿ ಮತ್ತೆ ಕೊಟ್ಟಿಗೆಗೆ ತಂದು ಕಟ್ಟೋದು, ಇವೆರಡು ರೀತಿಯಲ್ಲಿಯೂ ಸಹ ನಮ್ಮ HF ಹಸುವನ್ನು ನಾವು ಬಳಕೆ ಮಾಡ್ಬೋದು. ಬಟ್ ಜೆರ್ಸಿ ಹಸುವನ್ನು ಎಲ್ಲ ರೀತಿಯಲ್ಲೂ ಬಳಕೆ ಮಾಡ್ಬೋದು. ಒರಟು ಒರಟಾಗಿ ನೀವೆಲ್ಲ ಪ್ರದೇಶದಲ್ಲೂ ಸಹ ಮೇಯಿಸ್ಕೊಂಡ್ಬಂದು ಕಟ್ಟಾಕಿ ನೀವು ಮೇವು ಕೊಟ್ಟರು ಸಹ ಸೊ ಅದು ಹಾಲು ಕೊಟ್ಟೆ ಕೊಡುತ್ತೆ. ಒಂದು ವೇಳೆ ಜೆರ್ಸಿಗೆ ನೀವು ಹಿಂಡಿ ಕೊಡಲಿಲ್ಲ ಅಂದರೂ ಅದರ ಒಂದು ಉತ್ಪಾದನೆ ಹಾಲು ಆದೇ ಆಗುತ್ತೆ. ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇರೋದಿಲ್ಲ. ರಾಜಿ ಇಲ್ಲದೆ ಗುಣಮಟ್ಟದ ಹಾಲನ್ನು ಕೊಡ್ತಕ್ಕಂಥದ್ದು ಜೆರ್ಸಿ ಹಸು. ಇದು ಒರಟು ಹಸು ಆಗಿರುತ್ತೆ. ಎಲ್ಲ ಪ್ರದೇಶಕ್ಕೂ ಎಲ್ಲ ರೀತಿಯ ಎಲ್ಲ ಒಂದು ಪದ್ಧತಿಗೂ ಹೊಂದ್ಕೊಳ್ಳುವಂತಹ ಹಸು ಜೆರ್ಸಿ ಆಗಿರುತ್ತೆ. ಸೊ ಅದು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ನಾವು ನೋಡುವಂಥ ಒಂದು ಮುಖ್ಯ ವಿಷಯ ಅಂತ ಅಂದರೆ ರೋಗಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೇಳಿದ್ದೀನಿ ನಾವು, ಥೈಲೇರಿಯಾ, ಕೆಚ್ಚಲು ಬಾವು, ಈ ರೀತಿ ಅನಿಮಿಯಾ, ಈ ರೋಗಗಳಿಗೆ ಹೆಚ್ಚಿನದಾಗಿ ಬೇಗ ಗುರಿಯಾಗ್ತಕ್ಕಂಥದ್ದು ನಮ್ಮ HF ಹಸು. ಬಟ್ ಜೆರ್ಸಿ ಹಸು ಯಾವುದೇ ರೀತಿಯ ಆ ರೀತಿ ಅಂದರೆ ಬೇಗನೆ ರೋಗಕ್ಕೆ ಗುರಿ ಆಗೋದಿಲ್ಲ, ಹೊಂದಿಕೊಳ್ಳುವಂತಹ ಗುಣ ಹೆಚ್ಚಿನದಾಗಿರುತ್ತೆ. ಬಟ್ ರೋಗ ನಿರೋಧಕ ಶಕ್ತಿನೂ ಸಹ ಆಗಿರುತ್ತೆ. ಸೊ ಇಷ್ಟೆಲ್ಲ ಒಂದು ಗುಣಗಳನ್ನು ಹೊಂದಿರತಕ್ಕಂತಹ ಎರಡು ಹಸುಗಳಲ್ಲಿ ಯಾವುದು ಬೆಸ್ಟು, ನಾವು ಯಾವುದಕ್ಕೆ ಓಟ್ ಹಾಕಬೇಕು ಅನ್ನೋದನ್ನು ನೋಡೋದಾದರೆ ಇಲ್ಲಿ ಯಾವುದು ಬೆಸ್ಟ್ ಅಲ್ಲ, ಯಾವುದು ವೇಸ್ಟ್ ಅಲ್ಲ. ಯಾಕೆ ಅಂತ ಅಂದರೆ ಹೆಚ್ಚು ಹಾಲನ್ನು ಕೊಡ್ತಕ್ಕಂಥದ್ದು HF ಹಸು. ನಾವು HF ಹಸುವನ್ನು ಕಟ್ಕೊಂಡಾಗ ಹಾಲು ಹೆಚ್ಚು ಬರುತ್ತೆ. ಹಾಗಾದರೆ ಕಡಿಮೆ ಹಾಲು ಕೊಡ್ತಾ ಜೆರ್ಸಿಯನ್ನು ಬೇಡ ಅನ್ನೋದನ್ನು ನೋಡೋದಾದರೆ ಅದನ್ನು ಸಹ ನಾವು ಬೇಡ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂತ ಅಂದರೆ ಗುಣಮಟ್ಟದ ಹಾಲನ್ನು ಕೊಡುತ್ತೆ. ಇಲ್ಲಿ ಕ್ವಾಲಿಟಿ ಕಡಿಮೆ ಆದರೂ ಇಲ್ಲಿ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ಹೆಚ್ಚ ಜೆರ್ಸಿ ಹಸುಗಳಲ್ಲಿ ಕಡಿಮೆ ಹಾಲು ಬಂದರೂ ಸಹ ಒಳ್ಳೆ ಗುಣಮಟ್ಟದ ಹಾಲಿಗೆ ಒಳ್ಳೆ ರೇಟ್ ಸಿಕ್ಕೇ ಸಿಗುತ್ತೆ. ಅಂದರೆ ಹಣದಲ್ಲಿ ಸಮಾನವಾಗಿರುತ್ತೆ. ಇಲ್ಲಿ ಕ್ವಾಲಿಟಿ ಕಡಿಮೆ ಇದ್ದರೂ ಹಾಲು ಹೆಚ್ಚಾಗಿರುತ್ತೆ, ಕಡಿಮೆ ರೇಟ್ ಸಿಕ್ಕಾಗಲೂ ಸಹ ಸಮಾನವಾಗಿರುತ್ತೆ. ಇಲ್ಲಿ ಯಾವುದೇ ರೀತಿಯ ನಾವು ಭೇದ ಭಾವ ತೋರ್ಬೋದು. ಓಕೆ, ನೀವು ನಮ್ಮ ಒಂದು ಪ್ರಕಾರ ಈ ಒಂದು ಫಾರ್ಮ್ಗಳಲ್ಲಿ ನಾವು ಯಾವ ರೀತಿ ಅಂದರೆ ಜೆರ್ಸಿಯನ್ನು ಎಷ್ಟು ಕಟ್ಕೋಬೇಕು, HFಗಳನ್ನು ಎಷ್ಟು ಕಟ್ಕೋಬೇಕು ಅನ್ನೋದನ್ನು ನೋಡೋದಾದರೆ ಈಗ ಒಂದು 10 ಹಸುಗಳ ಫಾರಮನ್ನು ನಾವು ಮಾಡೋದಕ್ಕೆ ರೆಡಿ ಆಗಿದ್ದೀವಿ ಅನ್ನೋದನ್ನು ನಾವು ಗಮನದಲ್ಲಿಟ್ಕೊಂಡ್ರೆ ಒಂದು 6 HF ಹಸುಗಳನ್ನು 4 ಜೆರ್ಸಿ ಹಸುಗಳನ್ನು ಕಟ್ಕೊಂಡ್ರೆ ಬೆಸ್ಟು. ಯಾಕೆ ಅಂತ ಅಂದರೆ HF ಹಸುಗಳಿಂದ ಅಧಿಕ ಹಾಲು, ಜೆರ್ಸಿಯಿಂದ ಗುಣಮಟ್ಟದ ಹಾಲು ಎರಡನ್ನು ಮಿಕ್ಸ್ ಮಾಡಿ ಒಳ್ಳೆಯ ಆದಾಯವನ್ನು ನೀವು ಗಳಿಸ್ತೀರಾ ಅನ್ನೋದೇ ನನ್ನ ಒಂದು ಆಸೆ. ಸೊ ಈ ರೀತಿಯಾಗಿ ನೀವು ಮಾಡೋದ್ರಿಂದ ಒಂದು ಹಾಲಿನ ಗುಣಮಟ್ಟವನ್ನು ಉತ್ಪಾದನೆ ಮಾಡ್ಕೊಳ್ತೀರಾ, ಅಧಿಕ ಹಾಲನ್ನು ಉತ್ಪಾದನೆ ಮಾಡ್ಕೊಳ್ತೀರಿ, ಎರಡನ್ನೂ ಮೇಂಟೈನ್ ಮಾಡ್ಕೊಂಡು ಹೋಗಿ ಒಳ್ಳೆ ಆದಾಯವನ್ನು ಗಳಿಸ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೊಂದು ಇಂಪಾರ್ಟೆಂಟ್ ಟಾಪಿಕ್ ಏನಪ್ಪ ಅಂತ ಅಂದರೆ, ಖಂಡಿತ ನೀವು ಈ ವಿಡಿಯೋವನ್ನು ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much.